ಆಹಾ, ಅಬ್ಬಬ್ಬಬ್ಬ, ಪ್ರಪಂಚದಲ್ಲಿ ನಾನ್ ತುಂಬಾ ಹ್ಯಾಪಿ. ಯಾರು ಎಷ್ಟೇ ಮಾತಾಡಿದ್ರು ಏನು ಕೇಳೋದಿಲ್ಲ.
ಏನ್ ಅಳಿ ಅಂದ್ರೆ? ಅಳಿ ಅಂದ್ರೆ ಟಿಫನ್ ಆಯ್ತು?
ಬಸ್ಗೆ ಹೋಗ್ತೀರಾ? ಓಟ್ ಬನ್ನಿ.
ಬಸ್ಸು ಅಲ್ಲ, ನಾ ಕೇಳಿದ್ದು ಟಿಫನ್ ಆಯ್ತಾ ಅಂತ.
ಮಳೆ ಬರ್ಬೇಕಾಗಿತ್ತು, ಯಾಕೋ ಬರ್ಲಿಲ್ಲ.
ಮಳೆನಾ?
ಪಿಕ್ಚರ್ ಸುಮಾರಾಗಿತ್ತು. ಸಿಲ್ಕ್ ಸ್ಮಿತಾ ಡ್ಯಾನ್ಸು ಸೂಪರು. ನೀವೊಂದ್ಸರಿ ನೋಡ್ಬೇಕು.
ಪಿಕ್ಚರು ಒಂದಕ್ಕೊಂದು ಸಂಬಂಧ ಇಲ್ದಂಗ್ ಮಾತಾಡ್ತಿದ್ರಲ್ಲ ಅಳಿ ಅಂದ್ರೆ.
ಯಾಕೆ ನಗ್ತಾ ಇದ್ದೀರಾ?
ನಾನ್ ನಗ್ತಾ ಇದ್ದೀರಾ?
ನಿಮ್ಗೆ ಟೇಬಲ್ ಗೊತ್ತಾ, ಕುರ್ಚಿ ಗೊತ್ತಾ, ಬೆಂಚ್ ಗೊತ್ತಾ, <laughs> ನಾಯಿ ಗೊತ್ತಾ, ಕೋತಿ ಗೊತ್ತಾ, ಎಮ್ಮೆ ಗೊತ್ತಾ, ಕೋಣ ಗೊತ್ತಾ, ಮೊಟ್ಟೆ ಗೊತ್ತಾ, ಚೊಂಬು ಗೊತ್ತಾ, ತಟ್ಟೆ ಗೊತ್ತಾ? ಪ್ರಪಂಚದಲ್ಲಿ ಏನ್ ಗೊತ್ತು ನಿಮ್ಗೆ?
ಏನು ಗೊತ್ತಿಲ್ಲ.
ನನಗೇನಮ್ಮ ಕಡಿಮೆ? ಒಂಬತ್ ಗಂಟೆ ಆಗ್ತಿದ್ದ ಹಾಗೆ ನಾನ್ ರೂಮ್ ಒಳಗಡೆ ಹೋಗ್ಲಿಲ್ಲ ಅಂದ್ರೆ ಚಟ್ಪಡಿಸ್ಬಿಡ್ತಾರೆ.
ನನ್ನಮ್ಮ, ನೀವಿಬ್ರು ಹೀಗೆ ಮೂರು ವರ್ಷ ಸುಖವಾಗಿರಿ. ಹೋಗ್ಬಾ ಅಮ್ಮ.
ಸೀತಾ,
ನನಗ್ ನಿದ್ದೆ ಬರ್ತಾ ಇದೆ.
ಏನೇ ರೂಮ್ ನಲ್ಲಿ ಅವರಿಬ್ರು ಏನ್ ಮಾಡ್ತಿರ್ತಾರೆ?
ಆ ಜುಟ್ಟು ಹಿಡ್ಕೊಂಡು ಜಗಳಾಡ್ತಿರ್ತಾರೆ. ಈ ವಯಸ್ಸಿನಲ್ಲಿ ಕೇಳೋ ಪ್ರಶ್ನೆನಾ ಇದು?
ಅಪ್ಪ ಮೊದ್ಲೇ ಅನುಮಾನ, ಗುಟ್ಟು ಪತ್ತೆ ಮಾಡಿದ್ರು ಮಾಡ್ಬಿಡ್ತಾರೆ. ಏನ್ ಮಾಡೋದು? ಏನ್ ಇಷ್ಟೊಂದು ಗಾಢವಾಗಿ ಯೋಚನೆ ಮಾಡ್ತಾ ಕೂತಿದ್ದೀರಾ? ನಿಮ್ ಕಥಾನಾಯಕಿ ಬರ್ಲಿಲ್ಲ ಅಂತ ತಾನೆ?
ಶಟಪ್! ಏನ್ ಹೇಳಿ ಅಂದ್ರೆ ಯಾಕೆ ಕಿರ್ಚ್ಕೊಂಡ್ರಿ?
ಅಯ್ಯಯ್ಯೋ, ಅವರೇನು ಕಿರ್ಚ್ಕೊಳ್ಳಿಲ್ವಲ್ಲ?
ಲೇ, ಬೆಚ್ಚ ಬೀಳ ಕಿರ್ಚ್ಕೊಂಡಿದ್ದು ನಾನೇ ಕೇಳಿದ್ದೀನಿ.
ನಿಮ್ಮ ನೋಡಿ ಕಿರ್ಚ್ಕೊಂಡಿರ್ಬೇಕು.
ಏನ ನನ್ನನ್ನೇ?
ಇನ್ನೇ ನನ್ನನ್ನೇ.
ಆ
ನಮ್ಮ ಯಜಮಾನ್ರಿಗೆ ನನ್ನನ್ ಕಂಡ್ರೆ ಹಿಮಾಲಯದಷ್ಟು ಪ್ರೀತಿ ಗೊತ್ತಾ?
ಹೊತ್ತಾಯ್ತು, ಊರಿಗೆ ಹೊರಡೋಣವಾ?
ನಾನು ಯಾವಾಗ್ಲೂ ರೆಡಿ ಆಗಿದ್ದೀನಿ.
ಸೀತಾ, ನಾವು ಬರ್ತೀವಮ್ಮ.
ಆಗ್ಲಿಮ್ಮ, ಹೋಗ್ ಬನ್ನಿ.
ಹಾ, ನಾವ್ ಬರ್ತೀವಿ ಹೇಳಿ ಅಂದ್ರೆ.
ಹಾ, ಹೊರಟ್ಬಿಟ್ರಾ?
ಹ್ಮ್,
ಇನ್ನೊಂದ್ ಎರಡು ದಿವಸ ಇದ್ಬಿಟ್ಟು ಹೋಗೋದಾಗಿತ್ತು.
ಹಾ, ಅದು ಸರಿನೇ.
ಅಯ್ಯಯ್ಯೋ, ಇಲ್ಲೇ ಇದ್ಬಿಟ್ರೆ ಅಲ್ಲಿ ಕೆಲ್ಸ ಕಾರ್ಯಗಳನ್ನೆಲ್ಲ ಯಾರು ನೋಡ್ಕೊಳ್ಳೋದು? ಅದು ಅಲ್ದೆ ಗಂಡ ಹೆಂಡತಿ ಮಧ್ಯ ಹಾಲು ಗುಪ್ಪ ಹಾಕದಾಗೆ ನಾವ್ಯಾಕಿರ್ಬೇಕು ಅಂತ ಹೊರಡ್ತಾ ಇದ್ದಾರೆ ಅಲ್ವಾಪ?
ನೋಡಿದ್ರ, ಇನ್ನು ಹೊರಡಿ ಅಂತ ಎಷ್ಟು ಸೂಕ್ಷ್ಮವಾಗಿ ಹೇಳ್ತಿದ್ದಾಳೆ.
ಅವಳು ಹೇಳೋದು ಸರಿ ಕಣೆ. ನಾವಿಬ್ರು ಇಲ್ಲೇ ಇದ್ರೆ ಅವರಿಬ್ರು ಏಕಾಂತ ಕಡ್ಡಿ ಬರಲ್ವೇ? ನಾವು ಬರ್ತೀವಮ್ಮ, ಬರ್ತೀವಿ ಹೇಳಿ ಅಂದ್ರೆ.
ಆಗ್ಲಿಪ್ಪ.
ಅಪ್ಪ ಅಮ್ಮ ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಇದ್ರೆ ಎಲ್ಲವ್ರಿಗೆ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ ನಾನೇ.
ಸರಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಆಫೀಸ್ಗಿನ್ನೂ ಟೈಮ್ ಇದೆಯಲ್ಲ? ಓಹೋ, ಹಾಗೆ ಹೋಗ್ತಾ ನಿಮ್ ಕಥಾನಾಯಕಿ ಮನೆಗೂ ಹೋಗ್ಬೇಕಲ್ಲ.
ಡಾಕ್ಟ್ರೆ, ನನ್ನ ಕಿವಿನ ಆಪರೇಷನ್ ಮಾಡಿ ಅನ್ಯಾಯವಾಗಿ ನನ್ನ ಮನೆ ಹಾಳು ಮಾಡ್ಬಿಟ್ರಿ. ಒಳ್ಳೆ ಮಾತಿನಲ್ಲಿ ನನ್ನ ಆಡಿಯೋ ಡ್ರಮ್ನ ಸರ್ ಮಾಡಿದ್ರೆ ಸರಿ.
ಅಷ್ಟೇ ತಾನೇ, don't worry, ಕೂತ್ಕೊಳ್ಳಿ.
ಆ ಏನು ಬಾಂಬೆ ಫ್ಲೈಟು ಡಮಾರ?
ಓಹ್, I am sorry, ನಿಮಗೆ ಕಿವಿ ಕೇಳಿಸಲ್ಲ ಅಲ್ವೇ?
ಓ
ಕಂಪೌಂಡರ್. ಈಗ ನಿಮಗೆ ಕಿವಿ ಕೇಳಿಸುತ್ತೋ ಇಲ್ಲೋ ನಾನು ಟೆಸ್ಟ್ ಮಾಡ್ತೀನಿ. ಕಣ್ಮುಚ್ಕೊಳ್ಳಿ.
ಆಹಾ ಓ ಏ
ಹೋದ್ ಸಲ ನನ್ನ ಫೀಸ್ನ ಮುಂಡಾಯಿಸಿ ಹೋಗಿದ್ಯಲ್ಲ, ಈಗ ತೆಗಿ ಡಬ್ಬಲ್ ಫೀಸು.
ಯಾಕೆ ಏನ್ರಿ ನೀವೇನ್ ಹೊಟ್ಟೆಗೆ ಅನ್ನ ತಿಂತೀರಾ ಇಲ್ಲ ಮಣ್ ತಿಂತೀರಾ ನೀವು?
ಯಾಕಯ್ಯ?
ಯಾಕ ಇಷ್ಟು ದಿವಸ ಅದೆಂತದ್ದ ಸೀಸು ತುಣ್ಣ ನನ್ ಕಿವಿಯೊಳಗ್ ತುರ್ಕಿದ್ರಲ್ಲ, ಅದನ್ನ ಭದ್ರವಾಗಿ ಕಾಪಾಡಿ ಮತ್ತೆ ವಾಪಸ್ ಕೊಟ್ನಲ್ಲ, ನೀವೇ ಕೊಡ್ಬೇಕು ನನ್ಗೆ ಫೀಸು.
ನಾನ್ ಯಾಕಯ್ಯ ಕೊಡ್ಬೇಕು?
ಯಾಕ ಕೊಡದೆ ಇದ್ರೆ ಕನ್ಸ್ಯೂಮರ್ ಕೋರ್ಟ್ ಹೋಗಿ ಇಪ್ಪತ್ತೈದು ಸಾವಿರ ವಸೂಲಿ ಮಾಡ್ತೀನಿ.
ಅಯ್ಯೋ, ಎಲ್ಲಿಂದ ಗಂಟು ಬಿದ್ದಯ್ಯ ನೀನು? ಅದೆಂತದೋ ಒಡೆಯ ದೇವ್ರನ್ನ ಬೆನ್ನಿ ಕಟ್ಕೊಂಡಂಗಾಯ್ತಲ್ಲ. ಕಂಪೌಂಡರ್!
ಸರ್,
ಆ ಬಜ ಬದ ಬಾ.
ಇದು ಎಂತ ಕಾಯಿಲೆ ಅಪ್ಪ?
ಅತ್ತಿಗೆ ಅತ್ತಿಗೆ ಅತ್ತಿಗೆ, ಏನ್ ಯಾರು ಮನೇಲಿಲ್ವಾ? ಅತ್ತಿಗೆ, ಓ ಇಲ್ಲಿ ಕೂತಿದ್ದೀರಾ?
ಏನ್ ಕೃಷ್ಣ?
ಅದು ಚಂದ್ರು ಸಾಹೇಬ್ರು ಡೈನಿಂಗ್ ಟೇಬಲ್ ಮೇಲೆ ಆಫೀಸ್ ಫೈಲ್ ಮರ್ತು ಬಂದಿದ್ರಂತೆ, ತಗಂಬ ಅಂತ ಹೇಳಿದ್ರು.
ಹಾ, ಫೈಲ್ ಏನು ಇತ್ತೀಚೆಗೆ ಹೆಂಡತಿನೇ ಮರ್ತು ಹೋಗ್ತಾ ಇದ್ದಾರೆ. ಏನ್ ಹಾಗ್ ನೋಡ್ತಾ ಇದೀಯಾ? ಬಾ, ತಿಂಡಿ ತಿನ್ನುವಂತೆ.
ಅಯ್ಯೋ, ನಿಮ್ಮ ಕೈ ರುಚಿ ಬಿಟ್ಟವ್ರುಂಟ, ಬನ್ನಿ ಜಮಾಯಿಸ್ಬಿಡ್ತೀನಿ.
ಕೂತ್ಕೋ.
ಕೃಷ್ಣ, ನಿನಗೆ ನನ್ ಮೇಲೆ ಅತ್ತಿಗೆ ಅನ್ನೋ ಅಭಿಮಾನ ಇದ್ರೆ ನನಗೊಂದ್ ನಿಜ ಹೇಳ್ತೀಯಾ?
ಆ ಹ್ಮ್ ಸಂಕೋಚ ಯಾಕೆ, ಕೇಳಿ ಅತ್ತಿಗೆ.
ನಿಮ್ಮ ಆಫೀಸ್ನಲ್ಲಿ ಗುಂಡಿಗೆ ಕೆಂಪ್ ಕೆಂಪ್ಗೆ ವಯ್ಯಾರ ಮಾಡೋಳೊಬ್ಳಿದಾಳಲ್ಲ, ಏನವಳ ಹೆಸರು?
ಹ್ಮ್ ಹ್ಮ್
ಸುಧಾ.
ಹ್ಮ್ ತುಂಬಾ ಒಳ್ಳೆಯವಳು.
ಅವಳು ಎಂಥವಳು?
ವಯಸ್ಸು ಚಿಕ್ಕದಾದ್ರೂ ಮನಸ್ಸು ದೊಡ್ಡದು. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ದೇವತೆ.
ನಿನ್ ಪಾಲ್ಗೆ ಅವಳು ದೇವತೆ ಇರ್ಬೋದು, ನನ್ ಪಾಲ್ಗೆ ದೆವ್ವ.
ಏನತ್ತಿಗೆ ಹೀಗೆ ಹೇಳ್ತಾ ಇದ್ದೀರಾ?
ನಿನಗ್ ಗೊತ್ತಿಲ್ವಾ? ಕಿವಿ ಕೊಡಿಲಿ, ಆ ಸುಧಾ ನಮ್ ಯಜಮಾನ್ರ ಜೊತೆಲಿ ಕಳ್ಳ ಸಂಬಂಧ ಇಟ್ಕೊಂಡಿದ್ದಾಳಂತೆ. ಯಾವ ಸಂಬಂಧನೂ ಇಲ್ದಿರೋ ನಿನಗೇ ಇಷ್ಟು ಶಾಕ್ ಹೊಡೆದಿರುವಾಗ ನಿನ್ನ ಹೆಂಡತಿ ಅದ್ ನನಗೆ ಇನ್ನೆಷ್ಟು ಶಾಕ್ ಹೊಡೆದಿರ್ಬೇಡ, ಯೋಚನೆ ಮಾಡು.
ನಾನ್ ಬರ್ತೀನಿ.
ಫೈಲ್ ತಗೋ ನೋಡು. ನನ್ ಕೈಲಿ ತಡ್ಕೊಳಕ್ಕಾಗ್ದೆ ನೀನ್ ನಮ್ಮವನು ಅಂತ ನಿನ್ನ ಹತ್ರ ಈ ವಿಷಯ ಹೇಳ್ದೆ. ಈ ಮಾತನ್ನ ಬೇರೆ ಯಾರಿಗೂ ಹೇಳ್ಬಿಡ್ಬೇಡ.
ಹೇಳಲ್ಲ ಅತ್ತಿಗೆ,
ಆಹಾ, ನೀನ್ ಹೇಳ್ದೆ ಇರ್ತೀಯಾ? ಹೇಳೇ ಹೇಳ್ತೀಯಾ?
ಸತ್ಯವಾಗ್ಲೂ ಹೇಳಲ್ಲ ಅತ್ತಿಗೆ,
ನಿನ್ನ ನೋಡಿದ್ರೆ ಗುಟ್ಟನ್ನ ಮುಚ್ಚಿಟ್ಕೊಳ್ಳೋ ತರ ಕಾಣಲ್ಲ, ಬಡಬಡ ಅಂತ ಹೇಳ್ಬಿಡ್ತೀಯ.
ನಿಜವಾಗ್ಲೂ ಹೇಳಲ್ಲ ಅತ್ತಿಗೆ,
ಒಂದ್ ವೇಳೆ ಹೇಳಿದ್ರು ನನಗೇನ್ ಗೊತ್ತಾಗತ್ತಾ? ನಾನೇನ್ ಕೇಳ್ತೀನಾ? ಹೋಗು ಹೋಗು.
ನಾನ್ ಬರ್ತೀನಿ.
ಏನೋ ಬರ ಹೇಳಿದ್ರಂತಲ್ಲ,
ಚಂದ್ರು, ನೀನ್ ನನ್ನ ಸ್ನೇಹಿತ ಅನ್ನೋ ಸಲಹೆಯಿಂದ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಏನ್ ವಿಷಯ?
ನಿನಗೂ ಸುಧಾಗೂ ಸಂಬಂಧ ಇದೆ ಅಂತ ನಮ್ಮ ಆಫೀಸ್ನಲ್ಲೆಲ್ಲ ಮಾತಾಡ್ಕೋತಾ ಇದ್ದಾರೆ.
ಇದು ನೀವು ನಂಬ್ತೀರಾ?
ನಾನ್ ನಂಬ ಹಾಗಿದ್ರೆ ನೀನ್ ಕೇಳ್ತಾನೆ ಇರ್ಲಿಲ್ಲ, ಸುಮ್ಮನಾಗ್ಬಿಡ್ತಿದ್ದೆ.
ಇದು ನಿಮ್ಗ್ಯಾರು ಹೇಳಿದ್ದು?
ನಮ್ಮ ಆಫೀಸ್ ಪ್ಯೂನ್ ಕೃಷ್ಣ.
ಕೃಷ್ಣ, ಕೃಷ್ಣ,
ಏನ್ ಸರ್,
ನನಗೂ ಸುಧಾಗೂ ಸಂಬಂಧ ಇದೆ ಅಂತ ಎಂ ಡಿ ಹತ್ರ ಹೇಳಿದ್ಯಲ್ಲ, ನಿನ್ಗ್ಯಾರು ಹೇಳಿದ್ದು?
ಬೇರೆ ಯಾರಾದ್ರೂ ಹೇಳಿದ್ರು ನಂಬ್ತಾ ಇರ್ಲಿಲ್ಲ ಸರ್, ಸಾಕ್ಷಾತ್ ನಿಮ್ ಹೆಂಡ್ತಿನೇ ಹೇಳಿದ್ದು.
ಇರೋ ಮಾತನ್ನೇ ಹೇಳ್ತಾ ಇರೋದು, ಅದಕ್ಕೆ ಯಾಕಷ್ಟು ಕೂಗಾಡ್ತೀರಾ?
ಬರ್ತಾ ಬರ್ತಾ ನಿನ್ ಬುದ್ಧಿ ಹಾಳಾಗ್ತಾ ಇದೆ.
ಇಲ್ಲ ರೀ, ಇಷ್ಟು ದಿನ ಅಜ್ಞಾನದಲ್ಲಿದ್ದು ನಾನು ಈಗ ಹೊರಗ್ ಬಂದೆ.
ನೀನ್ ಮಾಡಿದ ಕೆಲ್ಸಕ್ಕೆ ಆಫೀಸಲ್ಲಿ ನನ್ಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ನಿಮಗ್ ಒಳ್ಳೇದಾಗ್ಲಿ ಅಂತಾನೆ ಹೇಳಿದ್ದು.
ನನ್ ಒಳ್ಳೇದಿಕ್ಕ?
ಹೌದು, ಇಷ್ಟು ದಿನ ಮರೆಯಲ್ಲಿ ಗುಟ್ಟಾಗಿ ನೀವು ನಿಮ್ ಕಥಾನಾಯಕಿ ಭೇಟಿ ಮಾಡ್ತಿದ್ರಲ್ಲ, ಈಗ ರಾಜಾರೋಷವಾಗಿ ಬಹಿರಂಗವಾಗಿ ತಿರುಗಾಡ್ಬೋದಲ್ಲ ಅಂತ ಹೀಗೆಲ್ಲ ಹೇಳ್ದೆ, ತಪ್ಪಾ?
ಸೀತಾ, ನಿಂದು ಮುಗ್ಧತ್ವನೋ ಮೂರ್ಖತನೋ ನನ್ಗೊಂದು ಅರ್ಥ ಆಗ್ತಾ ಇಲ್ಲ.
ಒರಟುತನ.
ನೀನೇ ನಿನ್ ಕೈಯಾರ ನಿನ್ ಸಂಸಾರನ ಹಾಳು ಮಾಡ್ಕೋತಾ ಇದೀಯ.
ನಾನು ನನ್ ಸಂಸಾರ ಹಾಳ್ ಮಾಡ್ಕೋತಾ ಇದ್ದೀನಾ? ಎಲ್ಲಿ ಇನ್ನೊಂದ್ಸಲ ನನ್ ಮುಖ ನೋಡ್ಕೊಂಡು ಹೇಳಿ ಆ ಮಾತ್ನ. ಅಂದ್ರೆ ನೀವ್ ಇನ್ನೊಬ್ಳ ಜೊತೆ ಕುಲುಕ್ತಾ ಬಳಕ್ತಾ ಇದ್ರೆ ನಾನು ಅದನ್ನೆಲ್ಲ ನೋಡ್ಕೊಂಡು ಗೊತ್ತಿದ್ದು ಗೊತ್ತಿಲ್ದೊಳಗ್ ಸುಮ್ನೆ ಇರ್ಬೇಕಾ?
ಸೀತಾ, ನಿನ್ನ ಹತ್ರ ಮಾತಾಡಕ್ ನನ್ನಿಂದ ಸಾಧ್ಯ ಇಲ್ಲ.
ಮುಟ್ಟಬಾರ್ದು ಅಂತ ನಾನ್ ಹೇಳಿದ್ದಕ್ಕೆ ಮಾತಾಡಬಾರ್ದು ಅಂತ ನೀವ್ ಹೇಳ್ತಾ ಇದ್ದೀರಾ? ಹೇಳಿ ಹೇಳಿ.